ಬಿಜೆಪಿಗೆ ಕಂಟಕವಾಗಲಿದೆಯೇ ಕೋವಿಡ್ ಭೂತ?
ಕೋವಿಡ್ನ ನಿರ್ವಹಣೆ ಮಾಡಿರೋದು ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಸರ್ಕಾರ.
ವರದಿಯಲ್ಲಿದೆ 2000 ಕೋಟಿಗಳ ಭ್ರಷ್ಟಾಚಾರ. ಕೋವಿಡ್ ಹೆಸರಲ್ಲಿ ಹಣ ಹಾಗೂ ಹೆಣಗಳ ಭರ್ಜರಿ ಬೇಟೆ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಕಾಂಗ್ರೆಸ್ ಸರ್ಕಾರ ತನ್ನ ಮೇಲೆ ಬಂದಿರೋ ಆರೋಪಕ್ಕೆ ಪ್ರತಿಯಾಗಿ ಬಿಜೆಪಿ ಹಗರಣಗಳನ್ನ ಬಯಲಿಗೆ ಎಳೆಯುವಂತಹ ಕೆಲಸವನ್ನ ಶುರು ಮಾಡಿದೆ. ಅದರಲ್ಲಿ ಮುಖ್ಯವಾಗಿರೋದು ಕೋವಿಡ್ ಸಮಯದಲ್ಲಿ ನಡೆದಂತಹ ಭ್ರಷ್ಟಾಚಾರ. ಇದೀಗ ನಿವೃತ್ತ ನ್ಯಾಯಾಧೀಶರಾದಂತಹ ಜಾನ್ ಮೈಕೆಲ್ ಡಿ ಕುನ್ನಾ ಅವರು ನೀಡಿದಂತಹ ಮಧ್ಯಂತರ ವರದಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಸುಮಾರು 2000 ಕೋಟಿಗಳ ಅವ್ಯವಹಾರ ಆಗಿದೆ ಅನ್ನೋ ವಿಚಾರ ಬಯಲಿಗೆ ಬಂದಿದೆ.
ಕೋವಿಡ್ನ ನಿರ್ವಹಣೆ ಮಾಡಿರೋದು ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಸರ್ಕಾರ. ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದಾರೆ, ಸರ್ಕಾರದ ವಿರುದ್ಧ ತನಿಖೆ ಆದೇಶ ಮಾಡಿದ್ದಾರೆ. ಅವರೇನು ಡಾಕ್ಟರ್ ಸುಧಾಕರ್ ವಿರುದ್ಧ ನಾನು ತನಿಖೆ ಮಾಡಿದ್ದೀನಿ ಅಂತ ಮುಖ್ಯಮಂತ್ರಿಗಳು ಎಲ್ಲಾದ್ರೂ ಹೇಳಿದ್ದಾರಾ? ಯಾರಾದ್ರೂ ಒಬ್ರು ಹೇಳಿದಾರಾ? ಯಾರು ಹೇಳಿಲ್ಲ. ಒಂದು ಸರ್ಕಾರ ಒಂದು ಕೋವಿಡ್ ಅನ್ನ ನಿರ್ವಹಣೆ ಮಾಡಿರೋದ್ರ ಬಗ್ಗೆ ಅವ್ರಿಗೆ ಶಂಕೆ ವ್ಯಕ್ತ ಆಗಿದೆ, ಅವರ ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ ತನಿಖೆಯನ್ನ ಆದೇಶ ಮಾಡಿದ್ದಾರೆ, ತನಿಖೆಯ ಮಧ್ಯಂತರ ವರದಿ ತರಿಸ್ಕೊಂಡಿದ್ದಾರೆ.
ವರದಿ ಈಗ ಬಂದಿರಬಹುದು, ಆದ್ರೆ ಕೋವಿಡ್ ಸಮಯದಲ್ಲಿ ಸರ್ಕಾರ ನಡೆದುಕೊಳ್ತಾ ಇದ್ದಂತಹ ರೀತಿಯಲ್ಲಿಯೇ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಜನಸಾಮಾನ್ಯರಿಗೂ ಕೂಡ ಗೊತ್ತಾಗ್ತಾ ಇತ್ತು. ಬಹುಶಃ ಆಗಲೇ ಸರಿಯಾಗಿ ತನಿಖೆ ನಡೆದಿದ್ರೆ ಅದರ ಮುಂದೆ ಈ ಮೂಡಾ ಹಗರಣ ಅಥವಾ ವಾಲ್ಮೀಕಿ ಹಗರಣಗಳು ಏನೇನೂ ಇಲ್ಲ. ಈಗ ದ್ವೇಷಕ್ಕಾಗಿ ತನಿಖೆ ಮಾಡ್ತೀನಿ ಅಂತ ಗುಮ್ಮ ಬಿಡೋ ಬದಲು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದ ಹಾಗೆಯೇ ಕೋವಿಡ್ ಹಗರಣಗಳ ತನಿಖೆಯನ್ನ ನಡೆಸಿದ್ರೆ ಇವತ್ತು ಅದೆಷ್ಟು ಜನ ಜೈಲಿನಲ್ಲಿ ಇರ್ತಾ ಇದ್ರೋ ಗೊತ್ತಿಲ್ಲ. ವಿಚಿತ್ರ ಅಂದ್ರೆ ಆ ಭಯಂಕರ ಭ್ರಷ್ಟಾಚಾರದಲ್ಲಿ ಕೇವಲ ಆಡಳಿತ ಪಕ್ಷ ಮಾತ್ರ ಅಲ್ಲ, ಆಗಿನ ವಿರೋಧ ಪಕ್ಷಗಳು ಪಾಲು ಪಡೆದಿವೆ ಅನ್ನೋ ಗುಮಾನಿ ಈಗಲೂ ಇದೆ. ಯಾಕೆಂದ್ರೆ ಆಗ ಸಿದ್ದರಾಮಯ್ಯನವರು ಸೇರಿದಂತೆ ಕೋವಿಡ್ ಅವ್ಯವಹಾರದ ಬಗ್ಗೆ ವಿರೋಧ ಪಕ್ಷದವರು 2-3 ದಿನ ಹಾರಾಡಿ ಮತ್ತೆ ಮೆತ್ತಗಾಗ್ತಾ ಇದ್ದದ್ದು ಯಾಕೆ ಅನ್ನೋದು ಇವತ್ತಿಗೂ ಕೂಡ ನಿಗೂಢ. ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಶೀಲ್ ಡೌನ್ ಹೆಸರಲ್ಲಿ, ಆಂಬ್ಯುಲೆನ್ಸ್ ಹೆಸರಲ್ಲಿ, ಆಸ್ಪತ್ರೆ ಬೆಡ್ ಹೆಸರಲ್ಲಿ, ಸ್ಯಾನಿಟೈಸೇಷನ್ ಹೆಸರಲ್ಲಿ, ಪಿಪಿಇ ಕಿಟ್ ಹೆಸರಲ್ಲಿ, ಪಿಸಿಆರ್ ಟೆಸ್ಟ್ ಹೆಸರಲ್ಲಿ, ವ್ಯಾಕ್ಸಿನೇಷನ್ ಹೆಸರಲ್ಲಿ, ಮೆಡಿಕಲ್ ಇಕ್ವಿಪ್ಮೆಂಟ್ ಹೆಸರಲ್ಲಿ, ಕ್ವಾರಂಟೈನ್ ಹೆಸರಲ್ಲಿ, ಕೊನೆಗೆ ಕೊರೋನಾದಿಂದ ಸತ್ತವರ ಹೆಣಗಳ ಶವ ಸಂಸ್ಕಾರದ ಹೆಸರಲ್ಲೂ ಮಾನವೀಯತೆ ಅನ್ನೋದನ್ನೇ ಸಂಪೂರ್ಣವಾಗಿ ಮರೆತು ಲೂಟಿ ಹೊಡೆದಿದ್ದೇ ಹೊಡೆದಿತ್ತು.
ಆ ಭಯಾನಕತೆಯ ಹೆಸರಲ್ಲಿ ಬಾಚಿ ಬಾಚಿ ಬಳಿದುಕೊಂಡ ಬಕಾಸುರರು ಕೋವಿಡ್ ವಾತಾವರಣವನ್ನ ಜೀವಂತವಾಗಿರೋದಕ್ಕೂ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದ್ರು. ಬೇರೆ ಯಾವ ಕಾಯಿಲೆಯಿಂದ ಆಸ್ಪತ್ರೆಗೆ ಹೋದ್ರೂ ಅವರಿಗೆ ಕೋವಿಡ್ ಪಟ್ಟ ಗ್ಯಾರಂಟಿ ಆಗ್ತಿತ್ತು. ಯಾವ ಕಾಯಿಲೆಯಿಂದ ಸತ್ರೂ ಅದು ಕೋವಿಡ್ನಿಂದ ಸಾವು ಅಂತ ಆಗ್ತಿತ್ತು. ಪ್ರತಿದಿನದ ಪಾಸಿಟಿವ್ ಲೆಕ್ಕ ಹೆಚ್ಚು ತೋರಿಸಿ ಎಲ್ಲರಲ್ಲೂ ಭಯವನ್ನ ಹುಟ್ಟಿಸಲಾಗ್ತಿತ್ತು. ಆ ಸಮಯದಲ್ಲಿ ಹೆದರ್ಕೊಂಡೆ ಅದೆಷ್ಟು ಜನ ಪ್ರಾಣ ಬಿಟ್ಟಿದಾರೋ ದೇವರಿಗೆ ಗೊತ್ತು. ಆಗ ಕೋವಿಡ್ ಹೆಸರಲ್ಲಿ ರಾಜಾರೋಷವಾಗಿ ದಂಧೆ ನಡೀತಾ ಇದ್ದದ್ದು ಕಣ್ಣು ಮುಂದೆ ಕಾಣ್ತಾ ಇದ್ರು ಯಾರೂ ಮಾತನಾಡೋ ಹಾಗಿರ್ಲಿಲ್ಲ. ಆಗ ಮಾಡಿದ ಅನೇಕ ಕಟ್ಟುನಿಟ್ಟು ನಿಯಮಗಳು ಕೂಡ ಕೋಟಿ ಕೋಟಿ ಕೊಳ್ಳೆ ಹೊಡೆಯೋದಕ್ಕಾಗಿಯೇ ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗ್ತಿತ್ತು. ಆ ಸಮಯದಲ್ಲಿ ಕೋವಿಡ್ಗಾಗಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದ 20 ಲಕ್ಷ ಕೋಟಿ ಹಣ ಹೇಗ್ ಖರ್ಚಾಯ್ತು, ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಹೋಯ್ತು, ಆ ರಾಜ್ಯಗಳು ಮಾಡಿದ ಖರ್ಚಿಗೆ ಲೆಕ್ಕ ಸಿಕ್ಕಿದ್ಯಾ ಅನ್ನೋ ಪ್ರಶ್ನೆಗಳಿಗೆ ಇವತ್ತು ಕೂಡ ಉತ್ತರ ಇಲ್ಲ.
ಅಂಥ ಕಾಲದಲ್ಲಿ ನಾವು ನಮ್ಮ ಜನರ ಪ್ರಾಣಗಳನ್ನು ಕಾಪಾಡಿದರೆ ಸಾಕು ಅಂತ ಪರಿಸ್ಥಿತಿಯಲ್ಲಿತ್ತು. ಇದಕ್ಕೆ ಆವತ್ತಿನ ಮುಯ್ಯಿಗೆ ಮುಯ್ಯಿ ಅನ್ನೋ ರೀತಿಯಲ್ಲಿ ಇವರು ಕೆಲಸ ಮಾಡ್ತಿದ್ದಾರೆ ಹೊರತು ಜನರ ಸಮಸ್ಯೆಗಳನ್ನು ಅರ್ಥ ಇವತ್ತು ಏನೂ ಮಾಡ್ತಿಲ್ಲ.
ಆಗ ರಾಜ್ಯದ ಆರೋಗ್ಯ ಸಚಿವರಾಗಿದ್ದಂತಹ ಡಾಕ್ಟರ್ ಕೆ ಸುಧಾಕರ್ ಅವರೇ ಹೇಳುವಂತೆ ಕರ್ನಾಟಕ ಸರ್ಕಾರ 7,000 ಕೋಟಿಗಳನ್ನ ಖರ್ಚು ಮಾಡಿದೆ. ಬಹುಶಃ ಅದರಲ್ಲಿ 10-20% ಕೂಡ ನ್ಯಾಯವಾಗಿ ಕೋವಿಡ್ಗೆ ಖರ್ಚಾಗಿದ್ರೆ ಅದೇ ಹೆಚ್ಚು. ಆಗ ನಡೆದಂತಹ ಅವ್ಯವಹಾರಕ್ಕೆ ಈಗ ಪೂರ್ಣ ಪ್ರಮಾಣದಲ್ಲಿ ಸಾಕ್ಷಿಗಳು ಸಿಗದೆ ಹೋದ್ರೂ ಅಂದಿನ ಖರ್ಚುಗಳ ಲೆಕ್ಕಾಚಾರ ತೆಗೆದ್ರೆ ಸಾಕು, ಬಹುತೇಕರ ಬಣ್ಣ ಬಯಲಾಗುತ್ತೆ.
45 ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರ ಮ್ಯಾಗ ನಾನು ಗುರ್ತಿಲ್ಲ. ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡ್ರು. ಇದು ಕರೋನಾದಾಗ 10,000 ಬೆಡ್ ಮಾಡಿನ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದ ಅದಕ್ಕೆ.
ಕೋವಿಡ್ಗೆ ಸಂಬಂಧಪಟ್ಟಂತಹ ವಸ್ತುಗಳು, ಔಷಧಿಗಳು, ಉಪಕರಣಗಳನ್ನ 1ಕ್ಕೆ 10ರಷ್ಟು ಬೆಲೆಗೆ ಖರೀದಿ ಮಾಡಿರೋ ದಾಖಲೆಗಳು ಕೂಡ ಈಗ ಸಿಗಬಹುದು. ಉದಾಹರಣೆಗೆ ಬೆಡ್ಗಳ ಬಾಡಿಗೆ ಕರ್ಮಕಾಂಡದ ಬಗ್ಗೆ ಕೇಳಿದ್ರೆ ಬೆಚ್ಚಿ ಬೀಳೋ ಹಾಗಿದೆ. 2 ದಿನದ ಬಾಡಿಗೆಯಲ್ಲಿ ಹೊಸ ಬೆಡ್ ಖರೀದಿ ಮಾಡಬಹುದಾದ್ರೂ ತಿಂಗಳು ವರ್ಷಗಳ ಕಾಲ ಅದರ ಬಾಡಿಗೆಯ ಭ್ರಷ್ಟಾಚಾರ ನಡೀತಾನೆ ಇತ್ತು. ಅದರಲ್ಲೂ ಆ ಸಮಯದ ಮಂತ್ರಿಗಳ ಆಪ್ತರುಗಳಂತೂ ದಲ್ಲಾಳಿಗಳ ಹಾಗೆ ಕೆಲಸ ಮಾಡಿಯೇ ಕೋಟಿ ಕೋಟಿ ಲೂಟಿ ಮಾಡಿದ್ರು ಅನ್ನೋದು ಬಹಿರಂಗವಾದಂತಹ ಸತ್ಯ.
ಇದು ಕೇವಲ ಭ್ರಷ್ಟಾಚಾರ ಮಾತ್ರ ಅಲ್ಲ, ಜನರ ಜೀವದ ಜೊತೆಗೂ ಹುಡುಗಾಟ ಆಡಿದ ಮಹಾಪಾಪದ ಕೆಲಸ ಕೂಡ ಹೌದು. ಇವರ ದುಡ್ಡಿನ ಹಪಾಹಪಿಗೆ ಆಗ ಜನರ ಜೀವಗಳಿಗೆ ಬೆಲೆಯೇ ಇಲ್ಲದ ಹಾಗಾಗಿತ್ತು. ಇವರು ಕೇವಲ ಲೆಕ್ಕ ತೋರಿಸುವುದಕ್ಕಾಗಿ ಲಕ್ಷಾಂತರ ಕುಟುಂಬಗಳು ಅಂದು ಒಂದೊಂದು ಕ್ಷಣವನ್ನು ಆತಂಕದಿಂದ ಕಳೆಯುವ ಹಾಗಾಗಿತ್ತು. ಏನಾದರೂ ಕ್ಷಮಿಸಬಹುದು, ಜನರ ಜೀವದ ಜೊತೆ ಚೆಲ್ಲಾಟ ಆಡಿ ಮಾಡಿದಂತಹ ಭ್ರಷ್ಟಾಚಾರವನ್ನ ಮಾತ್ರ ಬಿಲ್ಕುಲ್ ಕ್ಷಮಿಸೋದಕ್ಕೆ ಸಾಧ್ಯವೇ ಇಲ್ಲ. ಈಗಲಾದ್ರೂ ಇದು ಸರಿಯಾದ ರೀತಿಯಲ್ಲಿ ತನಿಖೆ ನಡೆದು ಲೂಟಿ ಮಾಡಿದ ಒಬ್ಬೊಬ್ಬ ವ್ಯಕ್ತಿಯೂ ಕಂಬಿ ಹಿಂದೆ ಹೋದ್ರೆ ಅವತ್ತು ಸ್ವಾರ್ಥಕ್ಕಾಗಿ ಸೃಷ್ಟಿ ಮಾಡಿದ ಭಯಾನಕತೆಗೆ ಸ್ವಲ್ಪವಾದ್ರೂ ಪರಿಹಾರ ಸಿಕ್ಕಿದ ಹಾಗಾಗತ್ತೆ. ಪಕ್ಷ ಯಾವುದೇ ಇರಲಿ, ವ್ಯಕ್ತಿ ಯಾರೇ ಆಗಿರ್ಲಿ, ಕೋವಿಡ್ ಹೆಸರಲ್ಲಿ ನಡೆದಂತಹ ಭ್ರಷ್ಟಾಚಾರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಈ ತನಿಖೆ ದ್ವೇಷ ರಾಜಕಾರಣಕ್ಕಾದ್ರೂ ನಡೀಲಿ, ಸ್ವಾರ್ಥ ರಾಜಕಾರಣಕ್ಕಾದ್ರೂ ನಡೀಲಿ, ಒಟ್ನಲ್ಲಿ ಎಲ್ಲರೂ ಬೆಲೆ ತೆರೋ ಹಾಗಾಗ್ಬೇಕು. ಈ ಲೂಟಿಯಲ್ಲಿ ಪಕ್ಷಾತೀತವಾಗಿ ಪಾಲು ಪಡೆದಿದ್ದಾರೆ ಅನ್ನೋದಂತೂ ಸತ್ಯ. ಏನೇ ಇರಲಿ, ಈ ಅಕ್ಷಮ್ಯ ಅವ್ಯವಹಾರ ಮಾಡಿದವರಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.